ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ನಿನ್ನೆ ಶಾಂತಿಯುತವಾಗಿ ಮುಕ್ತಾಯಗೊಂಡಿದ್ದು, ಎಲ್ಲ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತಯಂತ್ರಗಳನ್ನು ಭಾರೀ ಬಿಗಿ ಭದ್ರತೆಯೊಂದಿಗೆ ಸ್ಟ್ರಾಂಗ್ ರೂಂಗಳಿಗೆ ತಲುಪಿಸಲಾಗಿದೆ. ಇದರ ಜೊತೆಗೆ ಏಪ್ರಿಲ್ ಇಪ್ಪತ್ತಾರರಂದು ನಡೆದ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಿಗೆ ನಡೆದ ಮತದಾನದ ಮತಯಂತ್ರಗಳು ಕೂಡ ಭದ್ರತಾ ಕೊಠಡಿಯಲ್ಲಿವೆ. ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಮತಯಂತ್ರಗಳು ಭದ್ರತಾ ಕೊಠಡಿಗಳಲ್ಲಿದ್ದು, ವ್ಯಾಪಕ ಪೊಲೀಸ್ ಭದ್ರತೆ ಒದಗಿಸಲಾಗಿದೆ. ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳು ಹಾಗೂ ನಾಯಕರಲ್ಲಿ ಗೆಲುವಿನ ಲೆಕ್ಕಾಚಾರದಲ್ಲಿ ನಿರತರಾಗಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ ಎಪ್ಪತ್ತು ಪಾಯಿಂಟ್ ಸೊನ್ನೆ ಆರರಷ್ಟು ಮತದಾನವಾಗಿದ್ದು, ದೂರದಲ್ಲಿನ ವಿವಿಧ ತಾಲೂಕು ಕೇಂದ್ರಗಳಿಂದ ಮತಯಂತ್ರಗಳನ್ನು ಭದ್ರತಾ ಕೊಠಡಿಗೆ ತಲುಪಿಸಲಾಯಿತು. ಭದ್ರತಾ ಕೊಠಡಿಯ ಸುತ್ತ ಭಾರೀ ಬಿಗಿ ಭದ್ರತಾ ವ್ಯವಸ್ಥೆ ಕೈಗೊಳ್ಳಲಾಗಿದೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಮತದಾನ ಪೂರ್ಣಗೊಂಡಿದ್ದು, ಜಿಲ್ಲೆಯ ಖಾಸಗಿ ಕಾಲೇಜಿನ ಸ್ಟ್ರಾಂಗ್ ರೂಂಗಳನ್ನು ಜಿಲ್ಲಾಧಿಕಾರಿ ಪವನ್ ಕುಮಾರ್ ಮಿಶ್ರಾ, ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಸೇರಿದಂತೆ ಅಧಿಕಾರಿಗಳು ನಿನ್ನೆ ತಪಾಸಣೆ ನಡೆಸಿದರು. ನಂತರ ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಮತಯಂತ್ರಗಳನ್ನು ಭದ್ರತೆಯೊಂದಿಗೆ ಇರಿಸಲಾಗಿದೆ.
ಸೊ ಬಳ್ಳಾರಿ ಪಾರ್ಲಿಮೆಂಟ್ರಿ
ದೂರದರ್ಶನದೊಂದಿಗೆ ರಂಜಿತ್ ಕುಮಾರ್ ಬಂಡಾರು, ಜಿಲ್ಲೆಯ ಚುನಾವಣೆಯ ಮತಯಂತ್ರಗಳನ್ನು ಸುರಕ್ಷಿತವಾಗಿ ಸ್ಟ್ರಾಂಗ್ ರೂಂಗೆ ತಲುಪಿಸಿದ್ದು, ಕೊಠಡಿಯ ಭದ್ರತೆಗೆ ಅಗತ್ಯ ಸಿಬ್ಬಂದಿ ವರ್ಗ ನಿಯೋಜಿಸಲಾಗಿದೆ ಎಂದರು.
ಈ ಡೆಪ್ಲಾಯ್ಮೆಂಟ್ ಪ್ಲಾನ್ ಪ್ರಕಾರ ಒಬ್ಬ ಡಿ ವೈ ಎಸ್ ಪಿ, ಒಬ್ಬ ಇನ್ಸ್ಪೆಕ್ಟರ್ ಮತ್ತು ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್, ಹತ್ತು ಜನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ನಲವತ್ತು ನಲವತ್ತಾರು ಜನ H C P C round the clock deployment ಇಲ್ಲಿ ಹಾಕಿದ್ವಿ. ಇದರ ಜೊತೆಗೆ ಒಂದು ಕೆ ಎಸ್ ಆರ್ ಪಿ ಪ್ಲಾಟೂನು, ಎರಡು ಡಿ ಆರ್ ಪ್ಲಾಟೂನ್ ಕೂಡ ಇಲ್ಲಿ ನಾವು ಹಾಕೊಂಡಿದ್ವಿ. ಮತ್ತು ಇನ್ನರ್ ಕಾರ್ಡನ್ಗೋಸ್ಕರ ಒಂದು section of C A P F ಕೂಡ ಡೆಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ವಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಒಂದು ಸಾವಿರದ ಒಂಬೈನೂರ ನಲವತ್ತೈದು ಮತಗಟ್ಟೆಯ ಮತಯಂತ್ರಗಳನ್ನು ಸೂಕ್ತ ವ್ಯವಸ್ಥೆಯೊಂದಿಗೆ ಸುರಕ್ಷಿತವಾಗಿ ಭದ್ರತಾ ಕೊಠಡಿಗಳಿಗೆ ತಲುಪಿಸಲಾಗಿದೆ.
ಜಾಸ್ತಿ ಆಗಿದೆ. ಇದರರ್ಥ
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಡಾ ವೆಂಕಟೇಶ್, ಜಿಲ್ಲೆಯಲ್ಲಿ ಕಳೆದ ಬಾರಿಗಿಂತ ಶೇಕಡ ಐದರಷ್ಟು ಮತದಾನ ಪ್ರಮಾಣ ಹೆಚ್ಚಿದ್ದು, ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಎರಡು ಮೂರರಷ್ಟು ಮತದಾನವಾಗಿದೆ. ಜಿಲ್ಲೆಯಲ್ಲಿ ಆಯೋಜಿಸಿದ್ದ ವಿವಿಧ ಸ್ವೀಪ್ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತಯಂತ್ರಗಳನ್ನು ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿನ ಭದ್ರತಾ ಕೊಠಡಿಯಲ್ಲಿ ಇರಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಈಗಾಗಲೇ ತಲುಪಿದ್ದಾವೆ. ಬಹುಶಃ ಹತ್ತು ಗಂಟೆ ಒಳಗಡೆ ಎಲ್ಲ ಮಿಷಿನ್ಸ್ಗಳು ಕೂಡ ಬರುತ್ತೆ. ಇವೆಲ್ಲವನ್ನು ಕೂಡ ಎಲ್ಲ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯ ಮಿಷಿನ್ಸ್ಗಳನ್ನು ಕೂಡ ನಾವು ಯೂನಿವರ್ಸಿಟಿಯಲ್ಲಿರುವಂತಹ ಸ್ಟ್ರಾಂಗ್ ರೂಮ್ಗೆ ನಾವು ಡೆಪಾಸಿಟ್ ಮಾಡ್ತೇವೆ. ಸೊ ತದನಂತರ ಅವುಗಳನ್ನು ಜೂನ್ ನಾಲ್ಕನೇ ತಾರೀಕು ಕೌಂಟಿಂಗ್ ಮಾಡ್ತಾ ಇದ್ದೇವೆ. ಆ ದಿವಸ ಪೊಲಿಟಿಕಲ್ ಪಾರ್ಟಿ ಪ್ರೆಸೆನ್ಸಲ್ಲಿ ತೆಗೆದು ನಿಯಮಾನುಸಾರ ಅವುಗಳನ್ನು ಕೌಂಟಿಂಗ್ ಮಾಡಲಾಗುತ್ತೆ.
ಬೆಳಗಾವಿ ಹಾಗೂ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಶಾಂತಿಯುತವಾಗಿ ನಡೆದಿದ್ದು, ಮತಯಂತ್ರಗಳನ್ನು ಜಿಲ್ಲೆಯ ಆರ್ಪಿಡಿ ಮಹಾವಿದ್ಯಾಲಯ ಹಾಗೂ ಚಿಕ್ಕೋಡಿ ನಗರದ ಖಾಸಗಿ ಕಾಲೇಜಿನ ಭದ್ರತಾ ಕೊಠಡಿಗಳಿಗೆ ತಲುಪಿಸಲಾಗಿದೆ.
ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರ ಮತ್ತು ಹನ್ನೆರಡು ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಮತದಾನ ಪ್ರಕ್ರಿಯೆ ಈ ದಿವಸ ಬೆಳಗ್ಗೆ ಐದು ನಲವತ್ತೈದಕ್ಕೆ ಅಣುಕು ಮತದಾನ ಪ್ರಕ್ರಿಯೆಯಿಂದ ಪ್ರಾರಂಭಗೊಂಡು ಏಳು ಗಂಟೆಗೆ ವಾಸ್ತವ ಮತದಾನ ಪ್ರಾರಂಭಗೊಂಡು ಸರಿಯಾಗಿ ಸಂಜೆ ಆರು ಗಂಟೆಗೆ ಮುಕ್ತಾಯಗೊಂಡಿರುತ್ತೆ.
ದೂರದರ್ಶನದೊಂದಿಗೆ ಬೆಳಗಾವಿ ಮಹಾನಗರ ಪಾಲಿಕೆ ಆಯುಕ್ತ ಪಿಎನ್ ಲೋಕೇಶ್, ಜಿಲ್ಲೆಯಲ್ಲಿ ಮತದಾನ ಪ್ರಕ್ರಿಯೆ ಪೂರ್ಣವಾಗಿದ್ದು, ಈ ಬಾರಿ ಮತದಾರರು ಉತ್ಸಾಹದಿಂದ ಭಾಗವಹಿಸಿದರು. ಕಳೆದ ಚುನಾವಣೆಗಿಂತ ಶೇಕಡ ನಾಲ್ಕರಷ್ಟು ಮತದಾನದ ಪ್ರಮಾಣ ಹೆಚ್ಚಳವಾಗಿದೆ ಎಂದು ತಿಳಿಸಿದರು.
ಎಲ್ಲ ಮತಗಟ್ಟೆ ಮತಗಟ್ಟೆಗಳಲ್ಲಿಯೂ ಸಹ ಜನ ಉತ್ಸಾಹದಿಂದ ಕಳೆದ ಒಂದು ಲೋಕಸಭಾ ಚುನಾವಣೆಯ ಸಂದರ್ಭಗಳನ್ನು ಗಮನಿಸಿಕೊಂಡ್ರೆ ಈ ಬಾರಿ ಅತಿ ಹೆಚ್ಚು ಉತ್ಸಾಹದಿಂದ ಜನ ಮತದಾರರು ಮತ ಚಲಾಯಿಸಿರುವುದನ್ನು ಗಮನಿಸಬಹುದಾಗಿದೆ.
ಕೊಪ್ಪಳ ಜಿಲ್ಲೆಯ ಮತದಾನ ಸುಗಮವಾಗಿ ಪೂರ್ಣಗೊಂಡಿದ್ದು, ಮತಯಂತ್ರಗಳನ್ನು ಜಿಲ್ಲೆಯ ಗವಿಸಿದ್ದೇಶ್ವರ ಕಾಲೇಜಿನ ಭದ್ರತಾ ಕೊಠಡಿಗೆ ತಲುಪಿಸಲಾಗಿದೆ.
ಹಾಗೂ ಚುನಾವಣೆ ವಿಭಾಗದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸ್ವಾಗತಿಸ್ತಾ ಇದ್ದೇವೆ.
ಆ, ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು
ದೂರದರ್ಶನದೊಂದಿಗೆ ಚುನಾವಣಾಧಿಕಾರಿ ಅನ್ನಪೂರ್ಣ, ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ಅಂತಿಮಗೊಂಡಿದ್ದು, ಮತಯಂತ್ರಗಳನ್ನು ಸ್ಟ್ರಾಂಗ್ ರೂಂನಲ್ಲಿ ಭದ್ರಪಡಿಸಲಾಗಿದೆ ಎಂದರು.
ಶಾಲೆಗೆ ಆಗಮಿಸ್ತಾ ಇದ್ದಾರೆ. ಆ, ಮೊದಲು ಬಂದಂತಹ ಮತಗಟ್ಟೆ ಸಿಬ್ಬಂದಿಗಳಿಗೆ ನಾವು ಸನ್ಮಾನವನ್ನು ಕೂಡ ಮಾಡೋದ್ರ ಮೂಲಕ ಅವ್ರನ್ನ ಸ್ವಾಗತ ಮಾಡಿದೀವಿ. ಎಲ್ಲಾ ಕಡೆ ಮತದಾನದ ಪ್ರಕ್ರಿಯೆ ಪರಿಪೂರ್ಣಗೊಂಡಿದ್ದು, ಆ, ಶಾಂತಿಯುತವಾಗಿ ಮತದಾನ ನಡೆದಿರುತ್ತೆ.
ಆ, ಮತದಾನ ಮುಗಿದ ನಂತರ
ಕೊಪ್ಪಳ ಜಿಲ್ಲಾ ಮತಗಟ್ಟೆ ಅಧಿಕಾರಿ ಶ್ರೀದೇವಿ ಮೊದಲ ಬಾರಿಗೆ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ತನ್ನ ತಂಡದವರು ಉತ್ತಮ ಸಹಕಾರ ನೀಡಿದರು ಎಂದು ತಿಳಿಸಿದರು.
welcome ಮಾಡಿದ್ರು ಮೇಡಮ್ ಮತ್ತೆ ಜಿಲ್ಲಾಡಳಿತದ ತಂಡದವರು. ಹಾಗೆ ಕೂಡ ನಮ್ಮ ಒಂದು ಸ್ಟೇಷನ್ ಇಂದ ಒನ್ ಫಾರ್ಟಿ ಒನ್ ಸ್ಟೇಷನ್ ಇಂದ ಫಾರ್ಟಿ ನೈನ್ ಪರ್ಸೆಂಟ್ ವೋಟಿಂಗ್ ಆಗಿದೆ.
ಆ, ಬೇಗನೆ ಒಂದು ನೂರ ಐವತ್ತಾರು ಮತಗಟ್ಟೆಯ ಆ, ಅಲ್ಲಿ ಕೆಲಸವನ್ನ ನಿರ್ವಹಿಸಿಕೊಂಡು ಎಲ್ಲ ಕಾಗದ ಪತ್ರಗಳೊಂದಿಗೆ ತಾಲೂಕು ಆಡಳಿತಕ್ಕೆ ಬಂದಾಗ ನಮ್ಮನ್ನ ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನ ಕೋರಲಾಯಿತು.
ಮತ್ತೋರ್ವ ಮತಗಟ್ಟೆ ಅಧಿಕಾರಿ ಮಹಾಂತೇಶ್, ಚುನಾವಣೆ ಕಾರ್ಯ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಆಗಮಿಸಿದ ಅಧಿಕಾರಿಗಳಿಗೆ ಸನ್ಮಾನ ಮಾಡಿರುವುದು ಸಂತಸದ ಸಂಗತಿ ಎಂದರು.
ಆ ಇದರಿಂದ ನಮಗೆ ಅತ್ಯಂತ ಸಂತೋಷವಾಯಿತು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಈ ವಿಶೇಷವಾಗಿ ತಾಲೂಕು ಆಡಳಿತ ಇವತ್ತು ಈ ಸಾರಿ ವಿಶೇಷವಾಗಿರ್ತಕ್ಕಂಥ ಎಲ್ಲ ಕಾಗದ ಪತ್ರಗಳನ್ನ ಲಕೋಟೆಗಳಲ್ಲಿ ಕೊಡುವುದರ ಮೂಲಕ ಈ ಹೊಸದಾಗಿ ಬಂದಿರತಕ್ಕಂತ ಪಿ ಆರ್ ಒ ಮತ್ತು ಎ ಪಿ ಆರ್ ಒಗಳಿಗೆ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಕ್ಕಾಗಿ ತಾಲೂಕು ಆಡಳಿತಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.